ನಮಸ್ಕಾರ ಎಲ್ಲರಿಗೂ, Chakravarti YouTube ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಡಮ್ ಡಮ್ ಡಡಮ್ ಡಮ್ ಡಡಮ್ ಡಮ್ ಡಡಮ್ ಡಮ್ ಡ ಡಗ್ಗ ನಿನಾದನವ ತಾಂಡವ ಡಂಬರಂ ತದ್ದಿಮ್ಮಿ ತಕ ದಿಮ್ಮಿ ದಿದ್ದಿಮ್ಮಿ ದಿಮಿ ದಿಮ್ಮಿ ಸಂಗೀತ ಸಾಹಿತ್ಯ ಸುಮಗುಮಲ ಬಂಬರಂ ಓಂಕಾರ ಶ್ರೀಂಕಾರ ಐಂಕಾರ ಗೋಂಕಾರ ಮಂತ್ರ ಬೀಜಾಕ್ಷರ ಮಂಜುನಾಥೇಶ್ವರಂ. ಮಂಜುನಾಥ, dharmasthalada Manjunatha, ಆ ಕಿರಿಕೀರ್ತಿಗೆ ಏನಾದರೂ ಒಂದು ಶಿಕ್ಷೆ ಕೊಟ್ಬಿಡಪ್ಪ. ಯಾಕಪ್ಪ ಅಂದ್ರೆ ಎಲ್ಲಿ ಹೋದಲ್ಲೇ ಬಂದಲ್ಲೇ ಹೋಗಿ ಸಾಕ್ಷಿ ಕೇಳ್ತಾನಲ್ಲ. ಇವತ್ತು ಕೆಲವೊಂದಿಷ್ಟು ತಾರ್ಕಿಕ ವಿಚಾರಗಳ ಬಗ್ಗೆ ಮಾತಾಡೋಕೆ ಬಂದಿದ್ದೇನೆ ನಾನು. 2012ರಲ್ಲಿ ಸೌಜನ್ಯ ಪ್ರಕರಣ ಆಯಿತು. ಅವತ್ತಿನ ರಾತ್ರಿ ಗ್ರಾಮಸ್ಥರು 200ರಿಂದ 300 ಜನ ಗ್ರಾಮಸ್ಥರು ಆ ಇಡೀ ಅರಣ್ಯ ಪ್ರದೇಶದಲ್ಲಿ ಹುಡುಕಾಡಿದಾಗ ಸೌಜನ್ಯಳ ಬಾಡಿ ಸಿಗಲಿಲ್ಲ. ಕಿರಿಕೀರ್ತಿ ಹೇಳ್ತಕ್ಕಂಥ ಅಪರಾಧ ಏನಪ್ಪಾ ಅಂದ್ರೆ ಸಂತೋಷ್ ರಾವ ಅಪರಾಧಿ ಅಂತಕ್ಕಂಥ ಮಾತನ್ನು ಹೇಳ್ತಾನೆ. ಅಕಸ್ಮಾತಾಗಿ ಶಾಲೆ ಬಿಟ್ಟ ಸಮಯದಲ್ಲಿ ಸಂತೋಷ್ ರಾವ್ ಅವಳನ್ನು ಹೊತ್ಕೊಂಡು ಹೋಗ್ತಿರ್ಬೇಕಾದ್ರೆ ಆ ಸೌಜನ್ಯ ಕಿರ್ಚಾಡ್ಲಿಲ್ಲ ಒಂದು. ಆಮೇಲೆ ಆ ಗ್ರಾಮಸ್ಥರೆಲ್ಲರೂ ಕೂಡ್ಕೊಂಡು ಇಡೀ ರಾತ್ರಿ ಹುಡುಕಾಡಿದಾಗ ಆ ಇಡೀ ಅರಣ್ಯ ಪ್ರದೇಶದಲ್ಲಿ ಸೌಜನ್ಯ ಬಾಡಿ ಸಿಗಲಿಲ್ಲ. ಹಾಗಾದರೆ ಆ ಸಂತೋಷ್ ರಾವ್ ಸೌಜನ್ಯ ಬಾಡಿಯನ್ನು ಹೊತ್ಕೊಂಡ ಎಲ್ಲಿ ಹೋಗಿದ್ದ? ಅಕಸ್ಮಾತ್ ಅವನು ಎಲ್ಲಾದರೂ ಕುತ್ಕೊಂಡಿದ್ದಂದ್ರೆ, ತೊಗೊಂಡು ತಿರುಗಾಡಕತ್ತಿದ್ದಂದ್ರೆ ಒಬ್ಬನಿಂದ ಸಾಧ್ಯ ಇಲ್ಲ. ಯಾಕಂದ್ರೆ ಜೀವಂತ ವ್ಯಕ್ತಿಯನ್ನು ಹೊತ್ಕೊಂಡು ತಿರುಗಾಡೋದು ಬೇರೆ, ಸತ್ತ ಶವವನ್ನು ಹೊತ್ಕೊಂಡು ತಿರುಗಾಡೋದು ಬೇರೆ. ಜೊತೆಗೆ ಇಡೀ ಗ್ರಾಮಸ್ಥರೆಲ್ಲರೂ ಹುಡುಕಾಡಿದಾಗ ಸಿಗಲಿಲ್ಲ. ಅದು ಬೆಳಗ್ಗೆ ಯಾವ ಸ್ಥಳದಲ್ಲಿ ಇವ್ರು ಹುಡುಕಾಡಿದ್ರಲ್ಲ, ರಾತ್ರಿ ಆ ಸ್ಥಳದಲ್ಲಿ ಇರಲಿಲ್ಲ. ಬೆಳಗ್ಗೆ ಮತ್ತೆ ಅದೇ ಸ್ಥಳದಲ್ಲಿ ಆ ಡೆಡ್ ಬಾಡಿ ಸೌಜನ್ಯಳದು ಸಿಕ್ಕಿತ್ತು. ಹಾಗಾದರೆ ಸೌಜನ್ಯ ಬಾಡಿ ಎಲ್ಲಿ ಹೋಗಿತ್ತು? ಎಲ್ಲಿ ಲಾಜಿಗೆ ತೊಗೊಂಡೋಗಿದ್ರು ಅಥವಾ ಗೆಸ್ಟ್ ಹೌಸ್ಗೆ ತೊಗೊಂಡೋಗಿದ್ರು? ಎಲ್ಲೋ ಹೋಗಿ ರೇಪ್ ಮಾಡ್ಕೊಂಡು ಬಂದು ಬೆಳಗ್ಗೆ ಯಾರೂ ಇಲ್ಲದ ಸಮಯವನ್ನು ನೋಡಿ ಅಲ್ಲಿ ಹೋಗಿದ್ರು. ಓಕೆ, ಸಂತೋಷ್ ರಾವರೇ ಮಾಡಿದಾನಂತ ಇಟ್ಕೋ, ಸಂತೋಷ್ ರಾವ್ ಮಾಡ್ಯಾನಂತ ಇಟ್ಕೋ. ಆ ಸಂತೋಷ್ ರಾವ್ ಹೋಟೆಲ್ನಲ್ಲಿ ಒಬ್ಬ ಸಪ್ಲೈಯರ್ ಆಗಿ ಕೆಲಸ ಮಾಡ್ತಕ್ಕಂಥ ಸಂತೋಷ್ ರಾವ್, ಅನ್ಎಜುಕೇಟೆಡ್ ಸಂತೋಷ್ ರಾವ್, ಅವನಿಗೆ ಹೆಂಗೆ ಗೊತ್ತಾಗ್ತದ ನಾನು ಇವಳ ಜೊತೆ ಲೈಂಗಿಕ ಕ್ರಿಯೆಯನ್ನು ಮಾಡಿದ್ದಂದ್ರೆ ಅವಳ ಒಂದು ಪ್ರೈವೇಟ್ ಪಾರ್ಟ್ನಲ್ಲಿ ನಾನು ಮಣ್ಣನ್ನು ತುಂಬಬೇಕು, ಇಲ್ಲಾಂದ್ರೆ ನಾನು ಸಿಕ್ಕ ಹಾಕ್ಕೊಳ್ತೀನಿ ಅಂತಕ್ಕಂಥದ್ದು ಸಂತೋಷ್ ರಾವ್ಗೆ ಕಲ್ಪನೆನೇ ಇರಲಿಲ್ಲ, ಅವನಿಗೆ ಗೊತ್ತೇ ಇಲ್ಲ ಇದರ ಬಗ್ಗೆ. ಸೊ ಇದನ್ನು ಯಾರಾದರೂ ತಿಳಿದುಕೊಂಡವರು ವಿದ್ಯಾವಂತರು ಮಾಡಿರಲೇಬೇಕು.
ಒಬ್ಬ ಬಾಲಕಿ ಅವಳನ್ನು ರೇಪ್ ಮಾಡಿ, ಅತ್ಯಾಚಾರ ಮಾಡಿ, ಅವಳನ್ನು ತಂದು ಹಾಕಿ ಆ ಪ್ರೈವೇಟ್ ಪಾರ್ಟ್ನಲ್ಲಿ 5 ಇಂಚ್ ಮಣ್ಣನ್ನು ಹಾಕಿ ಅವಳನ್ನು ಅಲ್ಲೇ ಕಟ್ಟ ಹಾಕಿ ಬಂದಿದ್ದಾರೆ ಅಂದ್ರೆ ಇದು ಕೇವಲ ಸಂತೋಷ್ ರಾವ್ ಮಾಡಿದ್ದಲ್ಲ, ಇದು ಕೇವಲ ಅಲ್ಲ, ಸಂತೋಷ್ ರಾವ್ ಮಾಡೇ ಇಲ್ಲ, ಇದನ್ನು ಸಾಧ್ಯನೇ ಇಲ್ಲ. ಓಕೆ, ಇವನು ಏನು ಹೇಳ್ತಾನಪ್ಪ ಅಂದ್ರೆ ಅದಕ್ಕೆ ಫಂಗಸ್ ಬಂದುಬಿಟ್ಟಿತ್ತು, ಬೆಳಗ್ಗೆ ಆ ವರ್ಜೈನಲ್ ಏನು ಸ್ವಾಬನ್ನು ಕಳಿಸ್ಬೇಕಾದ್ರೆ ಫಂಗಸ್ ಬಂದುಬಿಟ್ಟಿತ್ತು. ಒಂದು ದಿನದಲ್ಲಿ ಅದಕ್ಕೆ ಫಂಗಸ್ ಬರೋದಕ್ಕೆ ಸಾಧ್ಯ ಇಲ್ಲ, ಒಂದು ದಿನದಲ್ಲಿ ಫಂಗಸ್ ಬರೋದಕ್ಕೆ ಸಾಧ್ಯ ಇಲ್ಲ. ಅದನ್ನು ಇವರು FSL report ಕಳಿಸ್ಬೇಕಾದ್ರೆ ಸುಮಾರು ದಿನಕ್ಕೆ ಹಚ್ಕೊಳ್ತಾರೆ, 10ರಿಂದ 12 ದಿನ ಹತ್ತದ. ಆ ಸಂದರ್ಭದಲ್ಲಿ ಅದಕ್ಕೆ ಏನಾಗ್ತದಪ್ಪ ಅಂದ್ರೆ ಫಂಗಸ್ ಬಂದುಬಿಡ್ತದೆ. ಸೊ ಯಾಕೆ ಲೇಟ್ ಆಯಿತು ಅದನ್ನು ಕಳಿಸೋದಕ್ಕೆ? ಕಿರಿಕಿರ್ತಿ ನೀನೇ ಆನ್ಸರ್ ಮಾಡಬೇಕು, ಯಾಕೆ ಲೇಟ್ ಆಯಿತು? ನೀನು 108 ಪ್ರಶ್ನೆ ಮಾಡ್ತೀಯಲ್ಲ, ಸಾಕ್ಷಿ ಕೊಡಿ, ಸಾಕ್ಷಿ ಕೊಡಿ, ಸಾಕ್ಷಿ ಕೊಡಿ ಅಂತಂದ, ಇದಕ್ಕೆ ನೀನು ಆನ್ಸರ್ ಮಾಡಬೇಕು, ಯಾಕೆ ಲೇಟ್ ಆಯಿತು? ಅದ್ರ ಜೊತೆಗೆ ಆ ಬಾಹುಬಲಿ ಬೆಟ್ಟಕ್ಕೆ ಒಬ್ಬ ಕೊಲೆಗಾರ ಸಂತೋಷ್ ರಾವ್ ಅವತ್ತನ ಕೊಲೆ ಮಾಡ್ಯಾನ. ಸಾಯಂಕಾಲ ಹೋಗಿ ಆ ಸೌಜನ್ಯ ಡೆಡ್ ಬಾಡಿ ಎಲ್ಲಿ ಬಿದ್ದೈತಲ್ಲ ಅಲ್ಲಿಂದ ಒಂದು 100 ಮೀಟರ್ ಇರ್ತಕ್ಕಂಥ ಆ ಬಾಹುಬಲಿ ಬೆಟ್ಟದ ಹತ್ರ ಸಂತೋಷ್ ರಾವ್ ಕೂತ್ಕೊಳ್ಳೋಕೆ ಸಾಧ್ಯತೆ ಏನ? ಕೊಲೆ ಮಾಡಿರ್ತಕ್ಕಂಥ ವ್ಯಕ್ತಿ ಅದ್ರ ಪಕ್ಕದಲ್ಲೇ ಬಂದು ಕೂತಿರ್ತಾನ, ಸಾಧ್ಯನೇ ಇಲ್ಲ. ಮತ್ತೊಂದೇನು ಹೇಳ್ತೀರಪ್ಪ ಅಂದ್ರೆ ನೀವು, ಓಕೆ, ಆ ಬಾಹುಬಲಿ ಬೆಟ್ಟದಲ್ಲಿ ಕೂತಿರ್ತಕ್ಕಂಥ ಸಂತೋಷ್ ರಾವನ್ನ ಈ 4 ಜನ ಏನು ರೇಪಿಸ್ಟ್ಗಳು ಅದಾರಲ್ಲ ಇವ್ರ ಕೈಯಾಗ ನಾವು ಹೆಂಗೆ ಸಿಕ್ಕ, ಬೇರೆಯವ್ರ ಕೈಯಾಗ ಯಾಕೆ ಸಿಗ್ಲಿಲ್ಲ? ಇವ್ರು ಅವನ್ನ ಹೆಂಗೆ ಹಿಡಿದ್ರು, ಇವನೇ ಅಪರಾಧಿತ ಹೆಂಗೆ ಹೇಳಿದ್ರು? ಮತ್ತೊಂದು ಏನು ಹೇಳ್ತೀಪ್ಪ ಅಂದ್ರೆ ವೀರೇಂದ್ರ ಹೆಗ್ಗಡೆ ಅವರು ತನಿಖೆಗಾಗಿ ಸೆಂಟ್ರಲ್ ಇನ್ವೆಸ್ಟಿಗೇಷನ್ ಹೇಳಿದ್ರು, ಮನವಿ ಮಾಡಿಕೊಂಡ್ರು, ಅವರೇ ಒಂದು ಪತ್ರ ಬರೆದ್ರಂತ ಹೇಳ್ತಿಲ್ಲ, ಇದು ತಪ್ಪು ಇದು. ಯಾಕಂದ್ರೆ ಈಗಾಗಲೇ ನೀವು ಏನು ಮಾಡಿರ್ತೀರಪ್ಪ ಅಂದ್ರೆ ಸಂತೋಷ್ ರಾವ ಅಪರಾಧಿತ ಮಾಡಿದಾಗ ಅಲ್ಲಿ CBI ಬಂದಾದ್ರೂ ಏನು ಮಾಡೋದದ ತನಿಖೆ? ಅಪರಾಧಿಯನ್ನ ನೀವು ಹಿಡಿದು ಕೊಟ್ಟಿದ್ದೀರ ಆಲ್ರೆಡಿ, ಇವನೇ ಅಪರಾಧಿ ಅಂತ ಫಿಕ್ಸ್ ಮಾಡಿದಿರ. ಅವನನ್ನು ಸಿಕ್ಕಾಪಟ್ಟೆ ಹೊಡೆದು, ಅವನ ಒಂದು ಪ್ರೈವೇಟ್ ಪಾರ್ಟ್ ಮೇಲೆ ಹೊಡೆದು, ಅವನನ್ನು ನುಜ್ಜುಗುಜ್ಜು ಮಾಡಿ ಅವನನ್ನು ಹೊಡೆದು ಇವ ಅಪರಾಧಿ ಅಂತ ಹೇಳಿದಿರಿ. ಅಲ್ಲಿ CBI ಬಂದು ತನಿಖೆ ಏನು ಮಾಡೋದು? CBI ಯಾವಾಗ ತನಿಖೆ ಮಾಡ್ತದ? ಅಪರಾಧಿಗಳು ಸಿಗದೇ ಇದ್ದಾಗ. ಅಪರಾಧಿಗಳು ಸಿಗದೇ ಇದ್ದಾಗ. ನೀವು ಅಪರಾಧಿಯನ್ನ ಮುಂದಿಟ್ಕೊಂಡು CBI ತನಿಖೆ ಮಾಡಂದ್ರೆ ಅದು ಅಸಾಧ್ಯವಾಗಿರ್ತಕ್ಕಂಥ ಮಾತು. ಆ ವ್ಯಕ್ತಿಯ ಪ್ರೈವೇಟ್ ಪಾರ್ಟ್ ಮೇಲೆ ಒದ್ದು ಅದನ್ನು ನೋವು ಮಾಡಿ ಆಮೇಲೆ ನೀವೇನು ಹೇಳ್ತೀರಪ್ಪ ಅಂದ್ರೆ ಅವನ ಪ್ರೈವೇಟ್ ಪಾರ್ಟ್ಗೆ ಸ್ವಲ್ಪ ನೋವಾಗಿತ್ತು. ಮತ್ತೊಂದು ಕಡೆ ಕಿರಿಕ್ ಕೀರ್ತಿ ಏನು ಹೇಳ್ತಾನಪ್ಪ ಅಂದ್ರೆ ಈ ಸೌಜನ್ಯ ಮಹಾತಾಯಿಯ ರೇಪೇ ಆಗಿರಲಿಲ್ಲ, ಅತ್ಯಂತ ಪವಿತ್ರರಾಗಿದ್ದಳು. ಅವಳ ತಾಯಿ ತನ್ನ ಮಗಳ ಮೇಲೆ ಇಂಥ ಅಪವಾದ ಹೆಂಗೆ ಹಾಕ್ತಾಳಕ್ಕೆ ಸಾಧ್ಯದ ಅಂತ ಹೇಳ್ತಾಳೆ. ಲೇ ಕಿರಿಕಿರ್ತಿ ಮಬ್ಬ, ಒಬ್ಬ ತಾಯಿ ಈ ಪ್ರಪಂಚದಲ್ಲಿ ಮಕ್ಕಳು ಕೆಟ್ಟಿರ್ಬೋದು, ಆದರೆ ಯಾವತ್ತು ತಾಯಿ ತಂದೆ ತಾಯಿ ಯಾವತ್ತು ಕೆಟ್ಟವ್ರು ಇರಂಗಿಲ್ಲ. ಇದನ್ನ ನೆನಪಿಟ್ಕೊ ನೀನು. ಒಬ್ಬ ತಾಯಿ ತನ್ನ ಮಗಳ ಮೇಲೆ ಅತ್ಯಾಚಾರ ಆಗಿದೆ ಮೂರ್ನಾಲ್ಕು ಜನರಿಂದ ತಂದು ಹೇಳ್ತಾಳಂದ್ರೆ ಅವಳಿಗೆ ಎಷ್ಟು ನೋವಾಗಿರಬೇಕು. ನೀನು ಹೇಳ್ತೀಯ ಅವಳಿಗೆ ರೇಪ್ ಆಗೇ ಇಲ್ಲ. ರೇಪ್ ಆಗಿಲ್ಲಂದ್ರೆ ಅವಳ ಪ್ರೈವೇಟ್ ಪಾರ್ಟಲ್ಲಿ 5 ಇಂಚ್ ಮಣ್ಣನ್ನು ಹೆಂಗೆ ತುಂಬಿದ್ರು, ಯಾಕೆ ತುಂಬಿದ್ರು, ಯಾರು ತುಂಬಿದ್ರು ಅನ್ನೋದು ನಿನಗೆ ಗೊತ್ತದ. ಮತ್ತೊಂದು ಏನು ಹೇಳ್ತೀಯಪ್ಪ ಅಂದ್ರೆ, ನೀನು ಯೂಟ್ಯೂಬರ್ಸ್ಗಳಿಗೆ 14 ವರ್ಷದಿಂದ ಇಲ್ಲದೆ ಇದ್ದವರು ಈಗ ಹೆಂಗೆ ಬಂದರು ಅಂತಂದು ಹೇಳ್ತೀಯಲ್ಲ. ನಾ ಏನು ಮಾಡ್ತಾ ಇದ್ದೀನಿ ಗೊತ್ತಿಲ್ಲ, 14 ವರ್ಷದಿಂದ ಧರ್ಮಸ್ಥಳದ ಧರ್ಮಾಧಿಕಾರಿಯಾಗಿರ್ತಕ್ಕಂಥ ವೀರೇಂದ್ರ ಹೆಗಡೆಯವರ ಫೋಟೋವನ್ನು ನಮ್ಮ ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದೆ ನಾನು. ಯಾಕಂದ್ರೆ ಧರ್ಮಸ್ಥಳದ ಮಂಜುನಾಥನ ಆಶೀರ್ವಾದದಿಂದ ಹುಟ್ಟಿದವನು ನಾನು. ಅವ್ರ ಫೋಟೋ ಇಟ್ಕೊಂಡು ಪೂಜಾ ಮಾಡ್ತಾ ಇದ್ದೆ ನಾನು. 14 ವರ್ಷದ ಹಿಂದೆ ಇನ್ನುಳಿದ ಯೂಟ್ಯೂಬರ್ಸ್ ಕೂಡ ಏನು ಮಾಡ್ತಾ ಇದ್ರಪ್ಪ ಅಂದ್ರೆ, ಆಗಿನ ಕಾಲದಲ್ಲಿ ಆಗಿನ ಸಮಯದಲ್ಲಿ 10-11 ರೂಪಾಯಿ ಕೊಟ್ಟ ಸ್ಕ್ರಾಚ್ ಕಾರ್ಡ್ ತಗೊಂಡು ಅದನ್ನ ಹಿಂಗೆ ತಿದ್ದಿ ತೀಡಿ ಅದ್ರಲ್ಲಿ ಬರ್ತಕ್ಕಂಥ ನಂಬರನ್ನು ಟೈಪ್ ಮಾಡ್ಕೊಂಡು 7 ರೂಪಾಯಿ ಬ್ಯಾಲೆನ್ಸ್ ಮಾಡ್ಕೊಂಡು ಮಿಸ್ ಕಾಲ್ ಕೊಡ್ತಕ್ಕಂಥ ಪರಿಸ್ಥಿತಿ ಆವಾಗಿತ್ತು. ನೀನು ಕೇಳ್ತೀಯ ಎಲ್ಲರೂ ಎಲ್ಲಿ ಹೋಗಿದ್ರು, ಇವತ್ತು ಸತ್ಯ ಹೊರಗಡೆ ಬತ್ತಲ್ಲ. ಒಂದು ಮಾತನ್ನ ಕೇಳ್ತೀನಿ, ಹಾಡು ಹಗಲೇ ಯೂಟ್ಯೂಬರ್ಸ್ಗಳ ಮೇಲೆ ಇಷ್ಟೊಂದು ನೀವು ದಾಳಿ ಮಾಡ್ತಿರ್ಬೇಕಾದ್ರೆ, ಇವತ್ತು ಇಷ್ಟೊಂದು ಮಾಧ್ಯಮಗಳು ಇರಬೇಕಾದ್ರೆ ಇಷ್ಟು ಧೈರ್ಯವಾಗಿ ಬಂದು ದಾಳಿ ಮಾಡ್ತಿರಲ್ಲ, ಧೈರ್ಯವಾಗಿ ಬಂದು ನೀವು ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಿರಲ್ಲ, ನಾವು ದಾಳಿ ಮಾಡ್ತೀವಿ, ನಾವು ಬಿಡೋದಿಲ್ಲ, ನುಗ್ಗಿ ಹೊಡಿತೀವಿ ಅಂತಂದು ಇವತ್ತು ಇಷ್ಟರ ಮಟ್ಟಿಗೆ ಹೇಳ್ತಿರ್ಬೇಕಾದ್ರೆ 2012ರಿಂದ ಹಿಂದ್ಗಡೆ ಎಷ್ಟಾಗಿರ್ಬೇಕು, ಏನೇನು ಮಾಡಿರ್ಬೇಕು ನೀವು ಅನ್ನೋದನ್ನು ಜನರು ಅರ್ಥ ಮಾಡ್ಕೊಂಡಿದ್ದಾರೆ. ಏನೆಲ್ಲ ಮಾಡಿರ್ಬಹುದು ನೀವು. 2012ರಲ್ಲಿ ಅದೇ ಲಂಕೇಶ್ ಪತ್ರಿಕೆಯಲ್ಲಿ ಬಂದಾಗ ಹೊಲಸು ದಂಧೆಗಳು ಲಂಕೇಶ್ ಪತ್ರಿಕೆಯಲ್ಲಿ ಬಂದಾಗ ಸ್ವಲ್ಪ ದಿನದಲ್ಲೇ ಆ ಗೌರಿ ಲಂಕೇಶ್ನ ಹತ್ಯೆ ಆಗ್ತದ. ಆ ಸಂದರ್ಭದಲ್ಲೂ ಕೂಡ ಅಷ್ಟೊಂದು ಇಂಟರ್ನೆಟ್ ಜೋರಾಗಿರಲಿಲ್ಲ, ಮಾಧ್ಯಮಗಳು ಜೋರಾಗಿರಲಿಲ್ಲ. ಮತ್ತೊಂದು ಕಿರಿಕಿರ್ತಿ, 2012ರಲ್ಲಿ ಆ ಒಂದು ರಾಜಕೀಯ ಪಕ್ಷ ಇತ್ತಲ್ಲ, ಆ ರಾಜಕೀಯ ಪಕ್ಷದ ಎಲ್ಲ ನಾಯಕರು ಕೂಡ ವೀರೇಂದ್ರ ಹೆಗಡೆಗೆ ಸಪೋರ್ಟ್ ಆಗಿದ್ದರು. ಇವತ್ತು ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಯಡಿಯೂರಪ್ಪನವರು ಮೊನ್ನೆ ಅವರನ್ನು ಒಂದು ಪ್ರಶ್ನೆ ಕೇಳ್ತಾರೆ, ಧರ್ಮಸ್ಥಳದಲ್ಲಿ ಈ ರೀತಿ ಆಗ್ಯಾವ, ಇದಕ್ಕೆ ನಿಮ್ಮ ಉತ್ತರ ಏನಂತಂದಾಗ, ಒಬ್ಬ ಜವಾಬ್ದಾರಿಯುತ ವ್ಯಕ್ತಿ, ಒಬ್ಬ ಮಾಜಿ ಮುಖ್ಯಮಂತ್ರಿ ನೇರವಾಗಿ ಹೇಳ್ತಾರೆ, ಧರ್ಮಸ್ಥಳದಲ್ಲಿ ಈ ರೀತಿ ನಡೆಯಕ್ಕೆ ಸಾಧ್ಯ ಇಲ್ಲ, ಇದೆಲ್ಲ ಸುಳ್ಳು ಸುದ್ದಿ ಅಂತಂದ್ರೆ ಜಸ್ಟ್ ಒಂದು 15 ಸೆಕೆಂಡಾಗಿ ಹೇಳಿ ಅಲ್ಲಿಂದ ಹೋಗಿ ಬಿಡ್ತಾರಂದ್ರೆ ಇದ್ರ ಮೇಲೆ ತಿಳ್ಕೊಳ್ಬೇಕು ಏನೇನು ನಡೆದಿರಬೇಕು ಅನ್ನೋದನ್ನು. ಒಬ್ಬ ಜವಾಬ್ದಾರಿಯುಕ್ತ ವ್ಯಕ್ತಿ ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಮಾಡಬೇಕಾಗಿತ್ತು, ಬಟ್ ಯಾರೂ ಮಾಡಲಿಲ್ಲ. ಮತ್ತೊಂದು ನೀ ಏನು ಹೇಳ್ತೀಪ್ಪ ಅಂದ್ರೆ ಹಿಂದೂ ಧರ್ಮ ಇವರಿಗೆ ಬುದ್ಧಿ ಇಲ್ಲ, ಹಿಂದೂ ಧರ್ಮದವರಿಗೆ ಬುದ್ಧಿ ಇಲ್ಲ ಅಂತ ಹೇಳ್ತೀನಿ. ಏಯ್, ಹಿಂದೂ ಧರ್ಮ ಅಂತಕ್ಕಂಥದ್ದು ಸನಾತನ ಧರ್ಮ, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದಗಳನ್ನ ಹೊಂದಿರತಕ್ಕಂಥ ನನ್ನ ಶ್ರೇಷ್ಠವಾದ ಧರ್ಮ, ರಾಮಾಯಣ ಮಹಾಭಾರತ ಎಂಬ ಕಾವ್ಯಗಳನ್ನ ಹೊಂದಿರತಕ್ಕಂಥ ನನ್ನ ಧರ್ಮ. ಕೇವಲ ಒಂದು ಹೆಣ್ಣನ್ನು ಹೊತ್ತಿಕೊಂಡು ಹೋಗಿರ್ತಕ್ಕಂಥ ರಾವಣನ ಲಂಕೆಗೆ ಬೆಂಕಿ ಇಟ್ಟ ಬಂದ ಹನುಮಂತ ಹಿಂದೂ ಧರ್ಮದವನು. ಇವತ್ತು ನೀನು ಯಾವ ಕೋರ್ಟಲ್ಲಿ ಹೋಗಿ ಪ್ರಮಾಣ ವಚನವನ್ನು, ಸಾರಿ, ಪ್ರಮಾಣ ಮಾಡಿ ಹೇಳ್ತೀಯಲ್ಲ, ಆ ಭಗವದ್ಗೀತೆ ನನ್ನ ಹಿಂದೂ ಧರ್ಮದ್ದು, ಇಡೀ ಪ್ರಪಂಚಕ್ಕೆ ವಿಶ್ವಗುರು ನನ್ನ ಹಿಂದೂ ಧರ್ಮ. ಅಂಥ ಹಿಂದೂ ಧರ್ಮದ ಜನರಿಗೆ ಬುದ್ಧಿ ಇಲ್ಲ, ನಾಲಾಯಕರದಾರ, ದುಡ್ಡಿಗೋಸ್ಕರ ಮಾಡಕದಾರ, ಧರ್ಮಸ್ಥಳವನ್ನು ಹಾಳು ಮಾಡದಾರ. ಇಲ್ಲಿ ಯಾರೂ ಕೂಡ ಮಂಜುನಾಥನನ್ನ ಹಾಳು ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇಲ್ಲ ಕಿರಿಕ್ ಕೀರ್ತಿ. ಇಲ್ಲಿ ಧರ್ಮಸ್ಥಳದ ಧರ್ಮಾಧಿಕಾರಿ ಎಂಬ ಮುಖವಾಡವನ್ನು ಹಾಕಿಕೊಂಡು ಹಿಂದೂ ಧರ್ಮದ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡಿ ಹಿಂದೂ ಧರ್ಮವನ್ನು ಕೆಡಿಸುವಂಥ ಪ್ರಯತ್ನ ಮಾಡಿ ಕೆಡಿಸಿದರೂ ಕೂಡ ಮಾಡ್ತಾ ಇದ್ದಾನಲ್ಲ ಆ ನಿನ್ನ ನಕಲಿ ದೇವಮಾನವ, ಅವನನ್ನು ಹೋಗಿ ಕೇಳು, ಯಾಕೆ ನನ್ನ ಹಿಂದೂ ಧರ್ಮವನ್ನು ಇಷ್ಟರ ಮಟ್ಟಿಗೆ ನೀನು ತಂದಿ, ಯಾಕೆ ನನ್ನ ಹಿಂದೂ ಧರ್ಮದ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡಕದಿ, ಯಾಕೆ ನೀ ಅತ್ಯಾಚಾರಿಗಳಿಗೆ ಸಪೋರ್ಟ್ ಆಗಿ ನಿಂತಿದ್ದ ಹೋಗಿ ಕೇಳವನನ್ನು. ಸುಮ್ಮನೆ ಬಂದುಬಿಟ್ಟು ನಾನು ಪ್ರತಿಷ್ಠಿತ ನ್ಯೂಸ್ ಚಾನೆಲಲ್ಲಿ ಕೆಲಸ ಮಾಡ್ತಾ ಇದ್ನಿ, ನಾನು ಅಲ್ಲಿ ಕೆಲಸ ಮಾಡ್ತಾ ಇದ್ನಿ, ನೀನು 2012ರಲ್ಲಿ ಹೆಂಗಿದ್ದಪ್ಪ ಅಂದ್ರೆ ಒಂದು ಹುಚ್ಚು ನಾಯಿ ಥರ ಇದ್ದೀನಿ, ಹುಚ್ಚು ನಾಯಿ, ಹುಚ್ಚು ನಾಯಿ ಅಂಬೆಗಾಲ ಇಡಾಕತ್ತಿದ್ದಿ. ಇವತ್ತು ಕೂಡ ನೀನು ಅಂಬೆಗಾಲನ್ನ ಇಡ್ತಾ ಇದ್ದಿ. ನೀನು ಹೇಳ್ತಿ 2012ರಲ್ಲಿ ರಿಪೋರ್ಟ್ ತರಿಸಿ ಓದಿದ್ದೀನಿ ಅಂತಂದು. ಎಷ್ಟು ಸುಳ್ಳು ಮಾತಾಡ್ತೀನೋ. ಹಿಂದೂ ಧರ್ಮದವರು ಹುಚ್ಚರಲ್ಲ, ಹಾಂ ಹುಚ್ಚರಲ್ಲ ಕಿರಿಕಿರ್ತಿ, ಹುಚ್ಚರಲ್ಲ. ಮೊದಲು ನಿನ್ನ ಕುಟುಂಬದ ಬಗ್ಗೆ ನೀನು ಅರ್ಥ ಮಾಡ್ಕೋ, ನಿನ್ನ ಕುಟುಂಬದ ಜವಾಬ್ದಾರಿನ ನೀನು ಹೊತ್ಕೋ. ನಾಳೆ ನಿನ್ನ ಮಗ ನಿನ್ನ ಕೆಲವೊಂದಿಷ್ಟು ವಿಡಿಯೋಗಳನ್ನು, ನಿನ್ನ ಕೆಲವೊಂದಿಷ್ಟು ಮಾತುಗಳನ್ನು ನೋಡಿ ನಿನ್ನ ಮೇಲೆ ಎಲೆ ಅಡಿಕೆ ಹಾಕ್ಕೊಂಡು ಉಗುಳಬಾರ್ದು, ಮತ್ತು ಉಗುಳೇ ಉಗುಳ್ತಾನೆ. ಇದನ್ನು ನೋಡ್ಕೊತ ಹೋಗು ನೀ. ಒಂದು ಹೆಣ್ಣಿಗೆ ಅತ್ಯಾಚಾರ ಆಗ್ಯದ, ಮತ್ತು ನೀ ಏನು ಹೇಳ್ತಿ, ಹುಬ್ಳಿಯಲ್ಲಿ ನಡ್ತಿರ್ತಕ್ಕಂಥ ನೇಹಾ ಪಾಟೀಲ್ ಒಂದು ಅತ್ಯಾಚಾರ ಏನಾಗಿತ್ತಲ್ಲ ಅದ್ರ ವಿರುದ್ಧ ನಾನು ಹೋರಾಟ ಮಾಡಿದೆ ಅಂತಂದು. ಯಾವಾಗ ಹೋರಾಟ ಮಾಡಿದಿಲೇ ನೀನು? ಯಾವಾಗ ಮಾಡಿದ್ ನೀನು? ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾ ಆತ್ಮಾನಂ ಸೃಜಾಮ್ಯಹಂ ಕಾಲಾಯ ತಸ್ಮೈ ನಮಃ. ಕಾಲ ಬಂದೇ ಬರ್ತದೆ ಕಿರಿಕಿರ್ತಿ, ವೇಟ್ ಮಾಡಷ್ಟ.